ಆಯುಕ್ತರು ಮತ್ತು ತಾಲೂಕಿನ ಎಲ್ಲ ಕಚೇರಿಯ ಸಿಬ್ಬಂದಿ ವರ್ಗದವರು ಅದಕ್ಕೊಂದು ತಂಡಗಳನ್ನು ಮಾಡಿ ಜವಾಬ್ದಾರಿಯನ್ನು ಕೊಟ್ಟು ಒಂದೊಂದು ಕಾಲುವೆಗಳಿಗೆ ಮೇಲ್ಭಾಗಕ್ಕೊಂದು ತಂಡ, ಕೆಳಭಾಗಕ್ಕೊಂದು ತಂಡ, ಮಧ್ಯಭಾಗಕ್ಕೊಂದು ತಂಡ, ಕೊನೆ ಭಾಗಕ್ಕೊಂದು ತಂಡ, ಈ ರೀತಿ ಮಾಡಿ ಆನ್ ಆ್ಯಂಡ್ ಆಫ್ ಸಿಸ್ಟಮ್ ಮಾಡಿಕೊಂಡು ಕೆರೆಗಳನ್ನು ತುಂಬಿಸ್ತಕ್ಕಂಥ ಕೆಲಸ ಕೇವಲ 6 ದಿವಸ ಅವಧಿಯಲ್ಲಿ ಸಿಂಧನೂರು ತಾಲೂಕಿನ ಎಲ್ಲ 165 ಕೆರೆಗಳನ್ನು ತುಂಬತಕ್ಕಂಥ ಕೆಲಸ ಕಳೆದ 6 ತಿಂಗಳ ಅವಧಿಯಲ್ಲಿ 3 ಸಲ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ನಾಗರಿಕರ ಪರವಾಗಿ, ಪಟ್ಟಣದ ನಾಗರಿಕರ ಪರವಾಗಿ ಮತ್ತು ಗ್ರಾಮೀಣ ಪ್ರದೇಶದ ಜನತೆಯ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ. ಈ ಕಠಿಣ ಪರಿಶ್ರಮ ಮಾಡಿರೋದ್ರಿಂದಲೇ ಇವತ್ತು ಕೆರೆಗಳು ತುಂಬಿಸೋಕೆ ಸಾಧ್ಯತೆ ಆಗಿದೆ. ಭಾಳಷ್ಟು ಜನರಿಗೆ ಏನಾಗಿದೆ, 10 ದಿನಕ್ಕೊಮ್ಮೆ ನೀರು ಬಿಡ್ತಕ್ಕಂಥ ಕೆಲಸ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಆಯಿತು. ಅದಕ್ಕೆ ಕಾರಣ ಏನಂದರೆ ಇವತ್ತು.